ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು King Fish Green Masala Fry ಮಾಡುವ. ಮೊದಲಿಗೆ ನಾವು ಇಲ್ಲಿ ಮಸಾಲಕ್ಕೆ ಸಾಮಗ್ರಿ ತೆಗೆಯುವ. 1 ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ಹಸಿಮೆಣಸಿನಕಾಯಿ, 1 ಚಮಚ ಲಿಂಬೆಹಣ್ಣಿನ ರಸ, 7ರಿಂದ 8 ಕರಿಮೆಣಸು ತೆಗೆದಿಡುವ, ಮತ್ತು 1 ಕಪ್ಪು ಪುದೀನ ಎಲೆ, ಅದನ್ನು ಚೆನ್ನಾಗಿ ನಾನು ತೊಳೆದು ಇಟ್ಟಿದ್ದೇನೆ. ಇದೆಲ್ಲವನ್ನು ನಾವೀಗ ಮಿಕ್ಸರ್ ಜಾರಿಗೆ ಹಾಕಿ ನೈಸಾಗಿ ರುಬ್ಬಿಡುವ. ನೋಡಿ, ಹೀಗೆ ನಾನು ರುಬ್ಬಿದ್ದೇನೆ. ಈಗ ನಾವು ರುಬ್ಬಿದ ಮಸಾಲವನ್ನು ಅಂಜಲಿಗೆ, ಕಿಂಗ್ ಫಿಶ್ಗೆ ನಾವು ಕೋಟ್ ಮಾಡಬೇಕು. ಎರಡು ಕಡೆ ಸಹ ಚೆನ್ನಾಗಿ ನಾವು ಅಪ್ಲೈ ಮಾಡಬೇಕು. ದಪ್ಪಗೆ ಹಚ್ಚುವ ಮಸಾಲವನ್ನು. ನಂತರ ಉಂಟಲ್ಲ, ನಾವು ಒಂದು 2 ಗಂಟೆಗಳ ಕಾಲ ಅದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು. ಈಗ ನಾವು ಮೀನನ್ನು ಫ್ರೈ ಮಾಡುವ. ಇಲ್ಲಿ ನಾನು ಒಂದು ಪ್ಯಾನ್ ಇಟ್ಟು ಅದಕ್ಕೆ 4 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಗೆ ಆಗುವಾಗ ನಿಧಾನವಾಗಿ ಮೀನನ್ನು ಪ್ಯಾನಲ್ಲಿ ಇಡುವ. ಇಟ್ಟು ಉಂಟಲ್ಲ, ಒಂದು ಮೀಡಿಯಂ ಫ್ಲೇಮಲ್ಲಿ ನಾವು ಎರಡು ಕಡೆ ಸಹ ಒಂದು 5ರಿಂದ 8 ನಿಮಿಷ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಂ ಫ್ಲೇಮಲ್ಲಿ ಇಡಿ ಗ್ಯಾಸನ್ನು. ಫಿಶ್ ಫ್ರೈ ಆಯಿತು, ಈಗ ಇದನ್ನು ತೆಗೆಯುವ. ಇವತ್ತಿನ Green Masala King Fish Fry ಉಂಟಲ್ಲ, ತುಂಬ ಟೇಸ್ಟಿಯಾಗಿ ಬಂದಿದೆ. ಖಂಡಿತವಾಗಿಯೂ ಈ ರೆಸಿಪಿಯನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಮತ್ತು ನನಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಹಾಗಾದರೆ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.